ಲಲಿತ ಮಹಲ್ ಅರಮನೆಯ ಮೈದಾನದಿಂದ 40 ಬಸ್ಸುಗಳು ಬೆಟ್ಟಕ್ಕೆ ಸಂಚರಿಸಲಿದೆ. ಆಷಾಢ ಮಾಸದ ಮೊದಲ ಶುಕ್ರವಾರದಂದು ನಡೆಯುವ ವಿಜೃಂಭಣೆಯ ಪೂಜೆಗಾಗಿ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಿದ್ದಾರೆ. ಭಕ್ತರ ಸಂದಣಿಯನ್ನು ಆಧರಿಸಿ ನಗರ ಸಾರಿಗೆ ಬಸ್ ವ್ಯವಸ್ಥೆ ಮಾಡಲು ಸಾರಿಗೆ ಇಲಾಖೆ ನಿರ್ಧರಿಸಿದೆ. ಬೆಟ್ಟದಲ್ಲಿ ಎಲ್ಲ ಖಾಸಗಿ ವಾಹನಗಳಿಗೆ ನಿರ್ಬಂಧ ಹಾಕುವುದರಿಂದ ಎಲ್ಲರೂ ಉಚಿತ ಬಸ್ ಮೂಲಕವೇ ಚಾಮುಂಡಿ ಬೆಟ್ಟಕ್ಕೆ ತೆರಳಬೇಕೆಂದು ಸಚಿವರು ಹೇಳಿದ್ದಾರೆ. ಆಷಾಢ ಶುಕ್ರವಾರದಂದು ಬೆಟ್ಟಕ್ಕೆ ತೆರಳಲು ಯಾರೂ ಖಾಸಗಿ ವಾಹನಗಳನ್ನು ಬಳಸುವಂತಿಲ್ಲ. ಇದರ ಬದಲು ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 8ರವರೆಗೆ ನಗರ ಸಾರಿಗೆ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಚಾಮುಂಡಿ ಬೆಟ್ಟಕ್ಕೆ ಬರುವ ಭಕ್ತಾದಿಗಳು ಈ ನಿಯಮವನ್ನು ಗಮನದಲ್ಲಿಟ್ಟುಕೊಳ್ಳಬೇಕೆಂದು ವಿನಂತಿ. ಸ್ವಚ್ಛತೆಯೇ ನಮ್ಮ ಧರ್ಮ, ಸ್ವಚ್ಛತೆಯೇ ಚಾಮುಂಡಿ ತಾಯಿಗೆ ನೀಡುವ ನೈವೇದ್ಯ. ನೀರನ್ನು ಮಿತವಾಗಿ ಬಳಸಿ ಉಳಿಸಿ. ಆಹಾರ ಚೆಲ್ಲುವ ಮೊದಲು ಹಸಿದ ಹೊಟ್ಟೆ ಹಾಗೂ ರೈತನ ಶ್ರಮ ನೆನೆಸಿಕೊಳ್ಳಿ. ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸುವುದು, ಮಾರುವುದು ನಿಷೇಧಿಸಿದೆ. ಅಲ್ಲಿ ಬಂದ ಭಕ್ತಾದಿಗಳಿಂದ ಒಂದೆರಡು ಮಾತುಕತೆ.
ನಮಸ್ಕಾರ. ನಾವು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಹಿರಿಯ ನಾಗರಿಕರ ವೇದಿಕೆಯಿಂದ ಮೈಸೂರು ಜಿಲ್ಲೆಯಾದ್ಯಂತ ಇರುವ ದೇವಸ್ಥಾನಗಳಿಗೆ ಭೇಟಿ ನೀಡಲು ಬಂದಿದ್ದೇವೆ. ಮುಂಜಾನೆ ಮದ್ದೂರಮ್ಮನ ದೇವಸ್ಥಾನ, ನಿಮಿಷಾಂಬ ದೇವಸ್ಥಾನ, ಮತ್ತೆ ಅಂತ
ಅಮ್ಮ ಗೌಡಗೆರೆ ಮೈನ್
ಗೌಡಗೆರೆ ಚೌಡೇಶ್ವರಿ ಟೆಂಪಲ್ಲು ಎಲ್ಲ ನೋಡಿಕೊಂಡು ಈಗ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೇವೆ. ಚಾಮುಂಡಿ ಬೆಟ್ಟದಲ್ಲಿ ಒಳ್ಳೆ ದರ್ಶನ ಆಯಿತು, ತಾಯಿ ದರ್ಶನ ಒಳ್ಳೆ ದರ್ಶನ ಆಯಿತು. ಇವತ್ತು ತುಂಬ ನಗ್ನಗ್ತಾ ಕಾಣ್ತಾ ಇದ್ರು ಅಮ್ಮೋರು, ತುಂಬ ಚೆನ್ನಾಗಿತ್ತು. ಆದರೆ ರಷ್ಯಾ ಇಲ್ದಿರ ಕೈ ಎಳೆದು ಬಿಟ್ಟರು, ನಮ್ಗೆ ತುಂಬ ಬೇಜಾರಾಯಿತು. ಅದು ಎಲ್ಲರ ಮೇಲೇನೂ ಇದು ಮಾಡಿ ದೌರ್ಜನ್ಯ ಮಾಡ್ದಂಗೆ ಮಾಡ್ತಾರೆ ಅಲ್ಲಿ. ಅದು ಮಾಡೋದು ಬೇಡ, ಯಾಕೆಂದರೆ ನಮ್ಮ ದೇವಸ್ಥಾನಗಳು ನಾವು ಬರ್ದಿರೋ ಮತ್ತೆ ಯಾರು ಬರಬೇಕು ಅಲ್ಲಿಗೆ. ಹಾಗಾಗಿ ತುಂಬ ಒಳ್ಳೇದಿತ್ತು. ಈ ವಿಷಯ ನಿಮ್ಮ ಹತ್ರ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೆ ಧನ್ಯವಾದಗಳು. ಅವ್ರದ್ದು ಭಾಷೆ ಹಾಂ ಆಡಿ ಆಡಿ.
ಸಂಗೀತ. ಸರಸಿ ಜನಾಭ ಸೋದರಿ ಶಂಕರಿ ಪಾಹಿ ಮಾಂ, ಸರಸಿ ಜನಾಭ ಸೋದರಿ ಶಂಕರಿ ಪಾಹಿ ಮಾಂ, ಸರಸಿ ಜನಾಭ ಸೋದರಿ. ವರದ ಭಯ ಕರ ಕಮಲೆ, ವರದ ಭಯ ಕರ ಕಮಲೆ ನಾಗಾಂಧಾರಿ ಪೂಜಿತಾಬ್ಜಸೆ ವರಗುರು ಗುಹ ಜನನಿ ಮದಶಮನಿ ಮಹಿಷಾಸುರ ಮರ್ದಿನಿ ಮಂಗಳವರ ಪ್ರದಾಯಿನಿ ಸರಸಿ ಜನಾಭ ಸೋದರಿ.
ಆ್ಯಕ್ಚುಲಿ ಬೆಂಗಳೂರು ಮಹಾಲಕ್ಷ್ಮಿ ಲೇಔಟಿಂದ ಬಂದಿದ್ದೀವಿ. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಒಂದು ಸೀನಿಯರ್ ಸಿಟಿಸನ್ ಫೋರಮ್ ಮಾಡ್ಕೊಂಡಿದ್ದೀವಿ. ಸುಮಾರು ನಾವು ಒಂದು 500 ಜನ ಮೆಂಬರ್ಸ್ ಇದ್ದೀವಿ. ಆ ಸೀನಿಯರ್ ಸಿಟಿಸನ್ ಗ್ರೂಪಿಂದ ಈಗ ಒಂದು 50 ಜನ ನಾವು ಬಸ್ ಮಾಡಿಕೊಂಡು ಮೊದಲಿಗೆ ನಾವು ಚನ್ನಪಟ್ಟಣದಲ್ಲಿ ಗೌಡನಗೆರೆ ಚಾಮುಂಡೇಶ್ವರಿ ನೋಡಿಕೊಂಡು, ಅಲ್ಲಿಂದ ನಾವು ನಮ್ಮ ನಿಮಿಷಾಂಬ ನೋಡಿಕೊಂಡು ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ. ಒಂದೇ ಒಂದು ಸಂತೋಷ ಏನು ಅಂದರೆ, ಇವತ್ತು ಚಾಮುಂಡಿ ಬೆಟ್ಟನಲ್ಲಿ ಎರಡೆರಡು ಸತಿ ದರ್ಶನ ಮಾಡಿದ್ವಿ. ನಾವು ಎದುರ್ಕೊಂಡೇ ಬಂದ್ವಿ. ಆಷಾಢ ಮಾಸ ಏನು ನಮಗೆ ದರ್ಶನ ಸಿಗುತ್ತೋ ಇಲ್ವೋ ಅಂದ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಇಲ್ಲಿ ಬಂದಮೇಲೆ ನಮಗೆ ಭಾಳ ಅನುಕೂಲ ಆಯಿತು. ತುಂಬ ಫ್ರೀ ಇದೆ ಇವತ್ತು. ನಾಳೆ ಶುಕ್ರವಾರ ಡೌಟು, ಇದೇ ಥರ ಅವಕಾಶ ಸಿಗೋದು. ನಾವಂತೂ ತುಂಬ ಪುಣ್ಯ ಮಾಡಿದ್ದೀವಿ, ಅಷ್ಟು ಚೆನ್ನಾಗಿ ನಮಗೆ ದರ್ಶನ ಆಯಿತು. ಇದು ಹೇಳ್ಕೊಳಕ್ಕೆ ನಾನು ಸಂತೋಷ ಪಡ್ತೀನಿ. ಓಕೆ.
ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ, ಈ ಜನರ ನಡುವೆ ನಾನು ಹೇಗೆ ಬಾಳಲಿ? ಅಳುವುದೋ ನಗುವುದೋ ಈಗ ಏನು ಮಾಡಲಿ, ಈಗ ಏನು ಮಾಡಲಿ? ಬಡವರ ಕಂಬನಿಗೆ ಬೆಲೆಯೇ ಇಲ್ಲ, ಧನಿಕರ ವಂಚನೆಗೆ ಕೊನೆಯೇ ಇಲ್ಲ, ತಳುಕಿನ ಮಾತುಗಳ ನಂಬುವರೆಲ್ಲ, ಸತ್ಯವನ್ನು ನುಡಿದಾಗ ಸುಡಿಯುವರಲ್ಲ, ದೂರ ತಳ್ಳುವರಲ್ಲ, ದೂರ ತಳ್ಳುವರಲ್ಲ. ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ. ತಾಯಿಯೇ ಮಗನನ್ನು ನಂಬದೇ ಇರಲು, ಅಣ್ಣನೇ ಮನೆಯಿಂದ ಹೊರಗೆ ತಳ್ಳಲು, ಕಾಲವೇ ಎದುರಾಗಿ ವೈರಿಯಾಗಲು, ಅತ್ತಿಗೆಯ ಕಂಗಳಲ್ಲಿ ಕಂಡನು ನಾನು ಮಾತೃವಾತ್ಸಲ್ಯವನು, ಮಾತೃವಾತ್ಸಲ್ಯವನು. ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ. ಬಡ್ಡಿಯ ಹಣ ತಿಂದು ಬಡವರ ಕೊಂದು, ಕೊಬ್ಬಿದ ಶ್ರೀಮಂತನೆ ನಾನಿನಗೆಂದು, ಹಾಕುವೆ ಸಂಪತ್ತಿಗೆ ನನ್ನ ಸವಾಲು, ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ.
DVS Creation Mysuru ಚಾನೆಲ್ನವರಿಗೆ ನಮ್ಮ ಉತ್ಪೂರ್ವಕವಾದ ನಮಸ್ಕಾರಗಳು.
ನಮಸ್ಕಾರ. ಹೇಳಿ, ಜೋರಾಗಿ ಹೇಳಿ.
ಏನಂತಂದರೆ, ನಾನು ಇದೇ ಊರು ಕೂರ್ಗಳ್ಳಿ ಗ್ರಾಮ, ಇಲ್ಲಿ ಹುಟ್ಟಿ ಇಲ್ಲೇ ಹುಟ್ಟಿ ಬೆಳೆದು ನಾನು ಚಿತ್ರಕಲಾ ನಿರ್ದೇಶಕನಾಗಿ ಕಲಾ ನಿರ್ದೇಶಕನಾಗಿ ಕೆಲಸ ಮಾಡಿ ಇದೇ ಚಾಮುಂಡಿ ಬೆಟ್ಟ ತಪ್ಪಲಲ್ಲಿ ಸುಮಾರು ಪಿಕ್ಚರ್ಗಳ ಶೂಟಿಂಗ್ ಎಲ್ಲ ಮಾಡಿ ನೆರವೇರಿಸಿ ಯುಗಪುರುಷ ರವಿಚಂದ್ರ ಅವ್ರದ್ದೆಲ್ಲ ಇಲ್ಲೇ ಟಿ ರಾಜೇಂದ್ರ ಬಾಬು ಡೈರೆಕ್ಟ್ರು, ಅದರಲ್ಲಿ ಕಲಾಕೃತಾಗಿ ಇಲ್ಲೆಲ್ಲ ಕೆಲಸ ಮಾಡಿ ನಾ ತುಂಬ ಅನುಭವ ಇದೆ. ಆದರೂ ನಮ್ಮ ಮಹಾಲಕ್ಷ್ಮಿ ಲೇಔಟು ಹಿರಿಯ ಈ ಕಲಾವಿದರ ಜೊತೆ ಸಂಘದಲ್ಲಿ ನಾನು ಒಂದು ಮೆಂಬರ್ ಆಗಿರೋದ್ರಿಂದ ಅವ್ರ ಜೊತೆ ಬರುವಂತಹ ಅವಕಾಶ ನನಗೆ ಸಿಕ್ತು.
ಹೇಗಾಗ್ತದೆ?
ಈಗ ನಾನು ಮೈಸೂರಿನಲ್ಲಿ ವಾಸ, ನಮ್ಮ ಊರು ಇದಾದರೂ ನಮ್ಮ chamundeshwari ನಮ್ಮ ದೇವರು, ನಮ್ಮದ ಊರಿನ ದೇವರು. ಸಂತೋಷ. ನಾವು ಎಷ್ಟೇ ಸಲ ನೋಡಿದ್ರೂ ನಮ್ಮ ಹಿರಿಯರೆಲ್ಲ ಹೋಗೋಣ ಅಂದಾಗ ನಾನು ಒಂದು ಮನಸ್ಸಿನಿಂದ ನಾವು ನೋಡಿ ಬರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದು ಸಂತೋಷವಾಗಿ ಎಲ್ಲ ಪ್ರೀತಿಯಿಂದ ದೇವ್ರನ್ನ ನಮಸ್ಕಾರ ಮಾಡಿ ಚೆನ್ನಾಗಿ ಆಶೀರ್ವಾದ ಸಿಕ್ತು.
ದೇವರ ದರ್ಶನ ಮಾಡಿ.
ಅದಕ್ಕೆ thanks. ನಿಮ್ಮ ಚಾನಲಿಂದ ನಾವು ನಿಮಗೆ ಒಂದು ಕೃತಜ್ಞತೆ ಹೇಳ್ತೇವೆ. ನಮಸ್ಕಾರ.
ಹಿಮಗಿರಿತನಯೇ ಹೇಮಲತೆ, ಹಿಮಗಿರಿತನಯೇ ಹೇಮಲತೆ, ಅಂಬ ಹಿಮಗಿರಿತನಯೇ ಹೇಮಲತೆ, ಅಂಬ ಈಶ್ವರಿ ಶ್ರೀಲಲಿತೆ ಮಾಮವ ಹಿಮಗಿರಿತನಯೇ ಹೇಮಲತೆ. ರಮಾ ವಾಣಿ ಸಂಸೇವಿತ ಸಕಲೆ, ರಮಾವಾಣಿ ಸಂಸೇವಿತ ಸಕಲೆ, ರಮಾವಾಣಿ ಸಂಸೇವಿತ ಸಕಲೆ, ರಾಜರಾಜೇಶ್ವರಿ ರಾಮ ಸಹೋದರಿ, ರಾಜರಾಜೇಶ್ವರಿ ರಾಮ ಸಹೋದರಿ, ಹಿಮಗಿರಿತನಯೇ ಹೇಮಲತೆ ಅಂಬ ಈಶ್ವರಿ ಶ್ರೀಲಲಿತೆ ಮಾಮವ ಹಿಮಗಿರಿತನಯೇ ಹೇಮಲತೆ. ಪಾಶಾಂಕುಶೇಕ್ಷು ದಂಡಕರೆ ಅಂಬ ಪಾಶಾಂಕುಶೇಕ್ಷು ದಂಡಕರೆ ಅಂಬ ಪರಾತ್ಪರೇ ನಿಜ ಭಕ್ತ ಪರೇ ಪಾಶಾಂಕುಶೇಕ್ಷು ಕ್ಷು ದಂಡಕರೇ ಅಂಬ ಪರಾತ್ಪರೇ ನಿಜ ಭಕ್ತ ಪರೇ ಆಶಾಂ ಪರೆ ಕರಿ. ಆಶಾಂ ಪರೆ ಹರಿಕೇಶ ವಿಲಾಸೆ ಆನಂದ ರೂಪೆ ಅಮಿತ ಪ್ರತಾಪೆ, ಆನಂದ ರೂಪೆ ಅಮಿತ ಪ್ರತಾಪೆ, ಹಿಮಗಿರಿತನಯೇ ಹೇಮಲತೆ ಅಂಬ ಈಶ್ವರಿ ಶ್ರೀಲಲಿತೆ ಮಾಮವ, ಹಿಮಗಿರಿತನಯೇ ಹೇಮಲತೆ.
ಸೂಪರ್.
ನಮ್ದೇ.
ಚಾಮುಂಡಿ ಬೆಟ್ಟದ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಯಾವುದೇ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತಾ, thank you so much. Love you all guys. Bye.